ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel HRK lifestyle.
ಆ ಸೌಂದರ್ಯ ಲೋಕದಿಂದ ಜಾರಿದೆ, ನಿನ್ನ ನೋಡೋಕೆ ನೂರು ಕಣ್ಣು ಸಾಲ.
Welcome to HRK Lifestyle YouTube channel. Please subscribe the channel and click the bell button for more videos.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಾವು ಕೂಡ ಇವತ್ತು ಬಾಳೆ ಎಲೆನೇ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಫ್ಯಾಮಿಲಿ ಎಲ್ಲ. ಆ್ಯಕ್ಚುಲಿ ಸ್ಯಾರಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮಮ್ಮ ಬೈತಿರ್ತಾರೆ, ಯಾವಾಗಲೂ ಸ್ಯಾರಿ ಹಾಕೋದು. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ, ಇವತ್ತಿನ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಗೌರಿ ಗಣೇಶ ಫೆಸ್ಟಿವಲ್ ಇದೆ ಅಲ್ವಾ, ಹಾಗಾಗಿ ನಮ್ಮ ಮನೇಲಿ ತುಂಬ ವೆರೈಟಿ ವೆರೈಟಿಯಾಗಿ ಡಿಶಸ್ನ ಮಾಡಿದ್ದೀವಿ. ಏನಪ್ಪ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟ್ ಒನ್ ಬಂದ್ಬಿಟ್ಟು ಗಣೇಶಂಗೆ ಮೋದಕ ಇಷ್ಟ ಮತ್ತು ಕಡುಬು ಇಷ್ಟ. ಮೋದಕ ಮಾಡೋಕ್ಕಾಗಲಿಲ್ಲ, ಸೊ ಕಡುಬು ಮಾಡಿದ್ದೀವಿ. ಕಡುಬಿಗೆ ಅವರೆಬೇಳೆ ಸಾಂಬಾರು ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಕಡುಬು ಮಾಡಿದ್ದೀವಿ. ನೀಟಾಗಿ ಬೇಯ್ತಾ ಇದೆ ಕಡುಬು. ವಾವ್, ಸೂಪರಾಗಿ ಬೆಂದಿದೆ ಕಡುಬು. ಫೈನಲ್ ಟೇಸ್ಟ್ ಎಲ್ಲ ಹೇಗಿದೆ ಅಂತ ಹೇಳಿ ನಾನು ತೋರಿಸ್ತೀನಿ. ಕಡುಬಾದ್ಮೇಲೆ ಅವರೆಕಾಳು ಉಸ್ಲಿ, ಸಾರಿ, ಕಡಲೆಕಾಳು ಉಸ್ಲಿ, ಅವರೆಕಾಳು ಉಸ್ಲಿ ಅಂದ್ಬಿಟ್ಟೆ, ಕಡಲೆಕಾಳು ಉಸ್ಲಿ ಆಗಿದೆ. ಕಡಲೆಕಾಳು ಉಸ್ಲಿ ಮೊದಲೆಲ್ಲ ಏನಪ್ಪ ಅಂತ ಹೇಳಿದ್ರೆ ಗೌರಿ ಗಣೇಶ ಹಬ್ಬ ಆಗಿರ್ಬೋದು ಅಥವಾ ಊರಲ್ಲೆಲ್ಲ ಭತ್ತ ಎಲ್ಲ ಹಾಕ್ತಾ ಇದ್ರೆ ಅಲ್ವಾ, ಅಲ್ಲೆಲ್ಲ ಏನು ಶರ್ಪು ಚಪ್ಪು ಅಂತನೋ ಶರ್ಪು ಅಂತನೋ ಅಂತ ಇದ್ವಿ, ಚುಪ್ಪಲ್ಲೆಲ್ಲ ಕೊಡೋರು, ತುಂಬ ಚೆನ್ನಾಗಿರ್ತಿತ್ತು. ಆವಾಗ ಕಡಲೆಕಾಳು ಉಸ್ಲಿ ಎಲ್ಲ ಮಾಡ್ತಾಯಿದ್ರು. ಕಡುಬು ಬೆಂದಾಗಿದೆ, ಆಫ್ ಮಾಡೋಣ. ಕಡಲೆಕಾಳು ಉಸ್ಲಿ ಎಲ್ಲ ಮಾಡ್ತಾಯಿದ್ರು. ಆ್ಯಂಡ್ ನಮ್ಮ ಮನೇಲಿ ಇವತ್ತು ತುಂಬ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ಕಡುಬು, ಕಡಲೆಕಾಳು ಉಸ್ಲಿ, ಕೋಸಂಬರಿ, ಅನ್ನ, ಸಾಂಬಾರು, ಪಾಯಸ, ಇಷ್ಟು ಸ್ಪೆಷಲ್ ಇದೆ ಮನೇಲಿ. ಕೋಸಂಬರಿ ಯಾವುದನ್ನು ಕೂಡ ಎಂಜಲು ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ ನಾವು ದೇವರಿಗೆ ನೈವೇದ್ಯ ಮಾಡ್ತೀವಿ ಅಲ್ವಾ, ಹಾಗಾಗಿ ಯಾವುದನ್ನು ಕೂಡ ನಾವು ಉಪ್ಪು ಸರಿಯಾಗಿದೆಯಾ, ಸ್ವೀಟ್ ಸರಿಯಾಗಿದೆಯಾ ಅಂತ ನೋಡೋಕೆ ಹೋಗ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ದೇವ್ರಿಗೆ ನೈವೇದ್ಯ ಮಾಡ್ತೀವಲ್ವಾ, ಸೊ ಅದಾದಮೇಲೆ ಏನಾದರೂ ಉಪ್ಪು ಖಾರ ಅವೆಲ್ಲ ಕಮ್ಮಿ ಇದ್ದರೆ, ಸ್ವೀಟು ಅದೆಲ್ಲ ಇದ್ದರೆ ಆಲ್ಟ್ರೇಷನ್ ಮಾಡ್ಕೋಬೋದು. ಸೊ ಈ ಹಬ್ಬ ಅಲ್ವಾ, ಗೌರಿ ಗಣೇಶ ಫೆಸ್ಟಿವಲ್ ಅಲ್ವಾ, ಹಾಗಾಗಿ ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಗಣೇಶ ಎಲ್ಲರಿಗೂ ಒಳ್ಳೇದನ್ನ ಮಾಡಲಿ ಅಂತ ಕೇಳ್ಕೊತೀನಿ. ಲಾಸ್ಟ್ ಇಯರ್ ನಮ್ಮೂರಲ್ಲಿ, ಅಂದರೆ ನನ್ನ ಹಸ್ಬೆಂಡ್ ಮನೇಲಿ ಇದ್ದೆ ಹಬ್ಬ ಸೆಲೆಬ್ರೇಷನ್ ಮಾಡೋಕ್ಕೆ. ಈ ಟೈಮಲ್ಲಿ ನಾನು ಇಲ್ಲಿದ್ದೀನಿ because ಪಾಪು ಇದೆ, ಪಾಪು ಇಟ್ಕೊಂಡು ಎಲ್ಲ ಮಾಡ್ಲಿಕ್ಕಾಗಲ್ಲ, ಕಷ್ಟ ಅಂತ ಹೇಳಿ ಅಮ್ಮನ ಮನೇಲೇ ಇದ್ದೀನಿ. ಇವತ್ತು ಗೌರಿ ಗಣೇಶ ಹಬ್ಬ ಆಗಿರೋದ್ರಿಂದ ಏನಕ್ಕೋ ಬಾಳೆ ಎಲೆಯಲ್ಲಿ ಊಟ ಮಾಡಬೇಕು ಅಂತ ಆಸೆ ಇತ್ತು. ಅದಕ್ಕೆ ನಮ್ಮ ಮನೆಗೆ ಹೇಳಿದ್ದೀನಿ, ಬಾಳೆ ಎಲೆ ತಗೊಬನ್ನಿ ಊಟ ಮಾಡೋಣ ಅಂತ ಹೇಳಿ. ಹಾಗೆ ದೇವರಿಗೆ ನೈವೇದ್ಯನೂ ಬಾಳೆ ಎಲೆನೇ ಅರ್ಪಿಸೋಣ ಅಂತ ಹೇಳ್ಬಿಟ್ಟು ಶ್ರೇಷ್ಠ ಅಂತ ಹೇಳಿ ಹೇಳ್ತಾರಲ್ವ, ಹಾಗಾಗಿ ನಾವು ಕೂಡ ಇವತ್ತು ಬಾಳೆ ಎಲೆನೇ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. ನನ್ನ ಹಸ್ಬೆಂಡ್ ಮಿಸ್ ಆಗಿದ್ದಾರೆ, ಯಾಕೆಂದರೆ ಅವ್ರಿಗೆ ಜಾಬ್ ಇದೆ, ವರ್ಕ್ ಇದೆ, ಅವರಿಗೆ ರಜಾ ಇಲ್ಲ. ಇನ್ನೇನು ನಾನು, ಅಮ್ಮ, ನನ್ನ ತಮ್ಮ ಇನ್ನೂ ಲೇಟು. ಸೊ ನಾನು, ಅಮ್ಮ ಮತ್ತು ಅಣ್ಣ ಮೂರು ಜನ ಕೂತ್ಕೊಂಡು ಬಾಳೆ ಎಲೆಯಲ್ಲಿ ಊಟ ಮಾಡ್ತೀವಿ. ಸೂಪರಾಗಿದೆ.
ಕುಕ್ಕಿಂಗ್ ಒಂದು ಕಲಾತ್ಮಕ ಕುಸುರಿ. ಅಡುಗೆಯನ್ನು ಕೆಲವು ಪದಾರ್ಥಗಳಿಂದ ಮಾಡ್ತಾರೆ. ಮಾಡಿದವರು ಅದಕ್ಕೊಂದು ಜೀವ ಕೊಡ್ತಾರೆ. ತಿಂದು ಆನಂದಿಸಿದವರು ಆ ಜೀವಕ್ಕೊಂದು ಅರ್ಥ ಕೊಡ್ತಾರೆ.
ಫ್ಯಾಮಿಲಿ ಎಲ್ಲ ಈ ಥರ ಜೊತೆಯಲ್ಲಿ ಕುತ್ಕೊಂಡು ಊಟ ಮಾಡ್ತಾಯಿದ್ರೆ ಏನೋ ಒಂಥರ ಖುಷಿ. ನಾನು ನಮ್ಮೂರಿನಲ್ಲಿದ್ದರೂ ಅಷ್ಟೇ, ಮಧ್ಯಾಹ್ನ ಟೈಮ್ ಸಿಗಲ್ಲ, ಬಟ್ ಸಂಜೆ ಟೈಮು ನೈಟ್ ಊಟಕ್ಕೆ ಪ್ರತಿಯೊಬ್ಬರು ಕೂಡ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದೇನೋ ಒಂಥರ ಖುಷಿ ಅನಿಸುತ್ತೆ. ಇವತ್ತು ಫೈನಲಿ ನನ್ನ ಆಸೆ ಈಡೇರ್ತು. ಏನು ಅಂತ ಹೇಳಿದ್ರೆ, ಇವತ್ತು ಬಾಳೆ ಎಲೆಯಲ್ಲಿ ಊಟ ಮಾಡಿದೆ. ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಬಾಳೆ ಎಲೆಯಲ್ಲಿ ಊಟ ಮಾಡಬಾರ್ದು ಅಂತವೆ. ನನಗೆ ಬಾಳೆ ಎಲೆಯಲ್ಲಿ ಊಟ ಮಾಡೋದು ಅಂದರೆ ತುಂಬ ಇಷ್ಟ. ಸೊ ಆ ಟೈಮಲ್ಲಿ ನಾನು ಇದನ್ನೆಲ್ಲ ಮಿಸ್ ಮಾಡ್ಕೊಂಡಿದ್ದೆ. ಈಗ ಅದನ್ನೆಲ್ಲ ಫುಲ್ಫಿಲ್ ಮಾಡ್ಕೋತಾ ಇದ್ದೀನಿ. ಬಟ್ ಅದು ಆಫ್ಟರ್ 6 ಮಂತ್ಸ್ ಆದಮೇಲೆ, ಪಾಪುಗೆ 6 ಮಂತ್ಸ್ ರನ್ನಿಂಗ್ ಇದೆ. ಈಗ ನಾನು ಊಟ ಎಲ್ಲ ಬಾಳೆ ಎಲೆಯಲ್ಲಿ ತಿಂತಾ ಇದ್ದೀನಿ. So finally my dream completed today.
ಕಡುಬು, ಮಸಾಲ ಕಡುಬು, ಗೌರಿ ಗಣೇಶ ಹಬ್ಬದ ಸ್ಪೆಷಲು. ಗಣೇಶಂಗೆ ತುಂಬ ಇಷ್ಟ ಅಂತೆ ಕಡುಬು, ಮೋದಕ ಎಲ್ಲ. ಅವರೆಕಾಳು ಸಾಂಬಾರು ಮಾಡಬೇಕಿತ್ತು, ಸೊ ಆಗಲಿಲ್ಲ. ಹಾಗಾಗಿ ಕಡುಬಿಗೆ ಕಾಯಿ ಚಟ್ನಿ, ಗಣೇಶನ್ ಸ್ಪೆಷಲ್ ಕಡಲೆಕಾಳು ಉಸ್ಲಿ, ಕೋಸಂಬರಿ. ಹಬ್ಬ ಅಂದಮೇಲೆ ಸ್ವೀಟ್ ಇರಲೇಬೇಕಲ್ವ, ಹಾಗಾಗಿ ಸಬ್ಬಕ್ಕಿ ಪಾಯಸ ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ರಸಮ್ಮು, ರೈಸ್ ಒಂದು ಮಾಡ್ಕೋಬೇಕು ಆ್ಯಂಡ್ ನಾರ್ಮಲ್ ಸಾಂಬಾರು ರಾತ್ರಿಗೆ, ಎರಡು ಒಟ್ಟಿಗೆ ಮಾಡಿಟ್ಬಿಟ್ಟಿದ್ದೀನಿ. ಎಸ್, ಇವತ್ತು ನಮ್ಮ ಮನೆಯಲ್ಲಿ ಇಷ್ಟು ಸ್ಪೆಷಲ್ ಆಯಿತು. ಸೊ ಎಲ್ಲ ಕುತ್ಕೊಂಡು ಬಾಳೆ ಎಲೆನಲ್ಲಿ ಊಟ ಕೂಡ ಭರ್ಜರಿಯಾಗಿ ಮಾಡಿದ್ವಿ, ತುಂಬ ಖುಷಿ ಆಯಿತು. ನಿಮ್ಮ ಮನೆಯಲ್ಲಿ ಏನೆಲ್ಲ ಸ್ಪೆಷಲ್ ಮಾಡಿದ್ವಿ ಅಂತ ಹೇಳಿ. ಆ್ಯಂಡ್ ಬೆಳಗ್ಗೆನೇ ಎಲ್ಲ ಮಾಡಿಟ್ವಿ, ಮಧ್ಯಾಹ್ನಕ್ಕೆ ಜಸ್ಟ್ ರೈಸ್ ಮಾಡ್ಕೋಬೇಕು, ನೈಟ್ಗೆ ಮುದ್ದೆ ಮಾಡ್ಕೋಬೇಕು ಅಷ್ಟೇ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ರಿಗೂ ಕೂಡ. ಆ್ಯಂಡ್ ಇವತ್ತೇನಪ್ಪ ಅಂತ ಹೇಳಿದ್ರೆ, ಅಣ್ಣಯ್ಯ ಬಾಗ್ನ ಕೊಡ್ತಾರೆ, ಅದಕ್ಕೋಸ್ಕರ ರೆಡಿ ಆಗಬೇಕು. ಕ್ವಿಕ್ಕಾಗಿ ರೆಡಿ ಆಗೋಣ.
ಅಣ್ಣ ನಮ್ಮ ತವರಿನ ಸಿರಿ.
ದೇವಿಗೆ ನೈವೇದ್ಯ ಇಟ್ಟು ಹಾಗೇನೆ ಅಣ್ಣಯ್ಯ ಕೊಟ್ಟಿದ್ದ ಬಾಗಿಣನೂ ಅಲ್ಲೇ ಇಟ್ಟು ಪೂಜೆ ಮುಗಿಸಿದೆ.
ಸಿಂಪಲಾಗಿ ರೆಡಿ ಆಗಿದೆ. ಸ್ಯಾರಿ ಹಾಕೊಂಡಿದ್ದೆ, ಬಾಗ್ನ ಇಸ್ಕೋಬೇಕಾದ್ರೆ ಸ್ಯಾರಿ ಹಾಕೋಬೇಕಲ್ವ, ಅದಕ್ಕೋಸ್ಕರ ಅಣ್ಣ ಬಾಗ್ನ ಬಂದು ಬಾಗ್ನ ಕೊಟ್ಟು ಹೋದ್ರು. ಸೊ ಇದಕ್ಕೆ ಮೂರನೇ ವರ್ಷದ ಬಾಗಿನ ನನಗೆ ಎರಡೆರಡು ಕಡೆಯಿಂದ ಸಿಗ್ತಾ ಇದೆ. ಒಂದು ನನ್ನ ಅಮ್ಮ ಕೊಡ್ತಾ ಇದ್ದಾವೆ, ಅಂದರೆ ತವ್ರ ಮನೆ ಬಾಗಿನ, ಇನ್ನೊಂದು ಅಣ್ಣಯ್ಯ ಕೊಡ್ತಾ ಇದ್ದಾವೆ. ಸೊ ಪ್ರತಿ ವರ್ಷವೂ ಹಿಂಗೆ ನಮ್ಮ ಅಣ್ಣಂಗೆ ಯಾವಾಗಲೂ ನನ್ನ ತವ್ರ ಮನೆ ಮತ್ತು ನಮ್ಮ ಅಣ್ಣ ಹಿಂಗು ಇಬ್ಬರಿಗೂ ಕೈ ತುಂಬ ಬಾಗಿನ ಕೊಡುವಷ್ಟು ಶಕ್ತಿನ ದೇವ್ರು ಕೊಡಲಿ, ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಪ್ರತಿ ಹೆಣ್ಮಕ್ಳಿಗೂ ಕೂಡ ಬಾಗಿನ ಅಂದರೆ ತುಂಬ ಖುಷಿ ಆಗುತ್ತೆ. ಕೆಲವೊಬ್ಬರು ಬಾಗಿನದಿಂದ ಮಿಸ್ ಆಗಿರ್ತವೆ, ಅಂದರೆ ತಾಯಿ ಇರಲ್ಲ ಅಥವಾ ಏನೋ ಜಗಳ ಮನಸ್ತಾಪದಿಂದ ಬಾಗಿನ ಕೊಟ್ಟಿರಲ್ಲ. ಸೊ ಅಂಥವೆಲ್ಲ ಬೇಜಾರು ಮಾಡ್ಕೊಬೇಡಿ, ಆದಷ್ಟು ಬೇಗ ನಿಮಗೂ ಕೂಡ ಎಲ್ಲರೂ ಬಾಗಿನ ಕೊಡಲಿ ಅಂತ ಕೇಳ್ಕೊತೀನಿ. ನನ್ನ ಫೇವ್ರೆಟ್ ಸ್ಯಾರಿ ಅಂತಲೇ ಹೇಳ್ಬೋದು. ಪ್ಲೈನ್ ರೆಡ್ ಕಲರ್ ಸ್ಯಾರಿನ ತೊಗೊಂಡು ಅದಕ್ಕೆ ಬ್ಲ್ಯಾಕ್ ಕಲರ್ ಈ ಥರದ್ದು ಬ್ಲೌಸ್ ಪೀಸ್ ಬರುತ್ತೆ, ಅದನ್ನ ಕಟ್ ಮಾಡಿಸಿ ನಾನು ಬಾರ್ಡರ್ ಕೊಡಿಸ್ಕೊಂಡಿದ್ದೀನಿ. One of my favourite sari ಇದು. ಆಲ್ಮೋಸ್ಟ್ ನನ್ನ ಹತ್ರ ಇರೋ ಸ್ಯಾರಿಗಳೆಲ್ಲ ನಾನು ಹೇಳಿದ್ದೀನಿ ತುಂಬ ಸಲ, ಪ್ಲೈನ್ ಸ್ಯಾರಿಗಳೇ ನನಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ.
ಹೆಣ್ಣಿಗೆ ಸೀರೆ ಯಾಕೆ ಅಂದ, ಆಹ ಅಂದ ಚಂದ.
ಸ್ಯಾರಿ ಹಾಕೊಂಡು ಈ ಥರ ಕಾಣಿಸ್ತಾ ಇದ್ದೀನಿ. ನನಗೆ ಆ್ಯಕ್ಚುಲಿ ಸ್ಯಾರಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮಮ್ಮ ಬೈತಿರ್ತಾರೆ, ಯಾವಾಗಲೂ ಸ್ಯಾರಿ ಹಾಕೋತೀಯಲ್ಲ, ಡ್ರೆಸ್ ಎಲ್ಲ ಹಾಕೋ ಅಂತ ಹೇಳಿ. ಬಟ್ ನನಗೆ ಸ್ಯಾರಿ ಅಂದರೆ ತುಂಬ ಇಷ್ಟ.
ಸೀರೆಯಲ್ಲಿ ಹೆಣ್ಣು ಬೆಣ್ಣೆ.
ಆಹ ಬೆಣ್ಣೆಯಂತೆ.
ಎಸ್ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all, and don't forget to subscribe the channel and click a bell button for more videos.